Click on Zombie Apocalypse.
Hello hi friends, welcome to my YouTube channel. ಮೊದಲಿಗೆ ನೋಡ್ಕೋಬೋದು, ಈ ರೀತಿ ಆ್ಯಪು ಇರುತ್ತೆ. ಈ ಆ್ಯಪು ನನ್ನ ಟೆಲಿಗ್ರಾಮಲ್ಲಿ ಕೊಟ್ಟಿರ್ತಾನೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಮಾಡಿ ಕರೆಕ್ಟಾಗಿ ವಿಡಿಯೋ ಪೂರ್ತಿಯಾಗಿ ನೋಡಿ. ಯಾವ ರೀತಿ ಒಂದು ಫೋರ್ ಕೆ ವಿಡಿಯೋ ಎಡಿಟಿಂಗ್ ಮಾಡೋದನ್ನು ಹೇಳ್ಕೊಡ್ತೇನೆ. ಕರೆಕ್ಟಾಗಿ ವಿಡಿಯೋ ನೋಡಿ. ಹಾಗಾದರೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಆ್ಯಪ್ ಬೇಕಾದರೆ ಆ್ಯಪ್ ಬಗ್ಗೆ ಕಮೆಂಟ್ ಮಾಡಿ, ಆ ಲಿಂಕನ್ನು ನಾನು ಟೆಲಿಗ್ರಾಮಲ್ಲಿ ಹಾಕುತ್ತೇನೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಇಲ್ಲಿ ಇಮೇಜ್ ಕ್ವಾಲಿಟಿ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎ ಐ ರಿಪೇರ್ ಅಂತ ಇದೆಯಲ್ಲ, ಅದು ಕ್ಲಿಕ್ ಮಾಡಿ. ನಂತರ ಟ್ರೈ now ಕೊಡಿ. ನಂತರ ಇಲ್ಲೊಂದು ನಿಮಗೆ ವಿಡಿಯೋ ಕಾಣುತ್ತೆ. ಯಾವ ವಿಡಿಯೋ ಎಚ್ ಡಿ ಮಾಡ್ಬೇಕಂತ ಮಾಡಿದಾರಲ್ಲ, ಆ ವಿಡಿಯೋ ಕೂಡ ನೀವು ಸೆಲೆಕ್ಟ್ ಮಾಡಿ. ನಂತರ ಎ ಐ ಅನಾಲಿಸಿಸ್ ಅಂತ ಬರುತ್ತೆ. ಇಲ್ಲಿ ಎಚ್ ಡಿ ಅಂತ ಇರುತ್ತೆ, ಆಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಫೋರ್ ಕೆ ಅಂತ ಬರುತ್ತೆ. ಇದನ್ನು ನೀವು ಆಫ್ ಮಾಡಿ. ನಂತರ ರೈಟ್ ಅಂತ ಆಪ್ಷನ್ ಬರುತ್ತೆ, ರೈಟ್ ಮೇಲೆ ಕ್ಲಿಕ್ ಮಾಡಿ. ನಂತರ ಈ ರೀತಿ ಇದು ಒನ್ ಹಂಡ್ರೆಡ್ ಪರ್ಸೆಂಟ್ ಆಗಬೇಕು. ಆ ನಂತರ ನೀವು ನೆಕ್ಸ್ಟ್ ಏನು ಮಾಡ್ಬೇಕಂತ ಹೇಳ್ತೇನೆ, ವೇಟ್ ಮಾಡಿ. ಹಾಗೆಯೇ ವಿಡಿಯೋ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೂ ಈ ಆ್ಯಪ್ ಬೇಕಂದರೆ ಕಮೆಂಟ್ ಮಾಡಿ, ನಾನು ಟೆಲಿಗ್ರಾಮಲ್ಲಿ ಹಾಕುತ್ತೇನೆ. ನೋಡ್ಕೋಬೋದು, ತರ್ಟಿ ಫೈವ್ ಪರ್ಸೆಂಟ್ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ಆಗೋ ತನಕ ವೇಟ್ ಮಾಡಿ. ಹಾಗೂ ಈ ಆ್ಯಪನ್ನು ನೀವು ಕ್ಲೋಸ್ ಮಾಡಬಾರ್ದು, ಏಕೆಂದರೆ ಇಲ್ಲಿ ನೋಡ್ಕೋಬೋದು, please allow a few moment for this operation to complete, do not close the Vmake, you can edit it to the task list, a review the result. ಅಂದರೆ ಈ ಆ್ಯಪು ನೀವು ಕ್ಲೋಸ್ ಮಾಡಬಾರ್ದು. ಒಂದು ವೇಳೆ ಕ್ಲೋಸ್ ಮಾಡಿದರೆ ಈ ಆ್ಯಪು ವರ್ಕ್ ಆಗಲ್ಲ. ಅಂದರೆ ಹೊಳ್ಳಿ ಇನ್ನೊಮ್ಮೆ ಮಾಡಬೇಕು ನೀವು. ಹಾಗೆ ಯಾವುದಾದ್ರೂ ನಿಮಗೆ ವಿಡಿಯೋ ಎಡಿಟಿಂಗ್ ಬೇಕಂದರೆ ಕಮೆಂಟ್ ಮಾಡಿ, ನಾನು ಆ ವಿಡಿಯೋ ಕೂಡ ವಿಡಿಯೋ ಎಡಿಟಿಂಗ್ ಮಾಡಿ ಟೆಲಿಗ್ರಾಮಲ್ಲಿ, ಅದು ಸಾರಿ ಯೂಟ್ಯೂಬಲ್ಲಿ ಮಾಡಿ ಹಾಕುತ್ತೇನೆ. ನೋಡ್ಕೋಬೋದು, ಇವಾಗ ಫಾರ್ಟಿ ಒನ್ ಪರ್ಸೆಂಟ್ ಆಗಿದೆ. ನೀವು ಪೂರ್ತಿಯಾಗಿ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. ಹಾಗೆ ಈ ಆ್ಯಪ್ ಬಗ್ಗೆ ಫುಲ್ ಡೀಟೇಲ್ ಆಗಿ ವಿಡಿಯೋ ಮಾಡಿ ಹಾಕುತ್ತೇನೆ. ನೋಡ್ಕೋಬೋದು, ನಾನು ವಿಡಿಯೋ ಪಾಸ್ ಮಾಡಿದ್ದೆ, ಇವಾಗ ಹಂಡ್ರೆಡ್ ಪರ್ಸೆಂಟ್ ಆಗಿದೆ. ನೋಡ್ಕೋಬೋದು ವಿಡಿಯೋ ಕ್ಲಾರಿಟಿ ಯಾವ ರೀತಿ ಇದೆ ಅಂತ. ಇಲ್ಲಿ ಒರಿಜಿನಲ್ಲು, ಇಲ್ಲಿ ಬಿಫೋರು. ಒರಿಜಿನಲ್ಲು ನೋಡ್ಕೋಬೋದು. ಸಾರಿ, ನಂತರ ಈ ರೀತಿ ಎಡಿಟ್ ಆಗಿರುತ್ತೆ. ನಂತರ ನೀವು ಮೇಲ್ಗಡೆ ಸೇವ್ ಅಂತ ಬರುತ್ತೆ, ಸೇವ್ ಕೊಡಿ ಇಲ್ಲಿ. ಆಮೇಲೆ ಈ ಒಂದು ವಿಡಿಯೋ ನಿಮ್ಮ ಗ್ಯಾಲರಿಯಲ್ಲಿ ಸೇವ್ ಆಗುತ್ತೆ. ನೋಡ್ಬೋದು ಯಾವ ರೀತಿ ಒಂದು ಎಚ್ ಡಿ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೇನೆ. ನೋಡ್ಬೋದು, ಈ ರೀತಿ ಎಚ್ ಡಿ ಅಂತ ಬರುತ್ತೆ. ವಿಡಿಯೋ ಎಚ್ ಡಿ ಆಗಿದೆ, ನೋಡ್ಕೋಬೋದು. ಫೋರ್ ಕೆ ಎಚ್ ಡಿ ಆಗಿದೆ. ಈ ಒಂದು ಮಾಹಿತಿಯು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ತರ್ತೇನೆ. Bye friends.